ಕೋಲಾರದಲ್ಲಿ ಕೋಲಾರದಲ್ಲಿ ಈಗ ಸರ್ಕಾರಿ ಆಸ್ಪತ್ರೆಯಲ್ಲಿ ಶೇಕಡ ಮೂವತ್ತೆಂಟು ಪರ್ಸೆಂಟಷ್ಟು ಸಿಸೇರಿಯನ್ ಹೆರಿಗೆಗಳಾಗ್ತಿದ್ರೆ, ಖಾಸಗಿ ಆಸ್ಪತ್ರೆಗಳಲ್ಲಿ ಶೇಕಡ ಎಪ್ಪತ್ತೆರಡು ಪರ್ಸೆಂಟ್ಗಿಂತಲೂ ಹೆಚ್ಚಿಗೆ ಒಂದು ಸಿಸೇರಿಯನ್ ಹೆರಿಗೆಗಳು ಮಾಡ್ತಿದ್ದಾರೆ ಅಂತೇಳಿ ಭಾಳ ವಿವರವಾಗಿ ಪತ್ರಿಕೆಯಲ್ಲಿ ಬರೆದಿದ್ದಾರೆ. ನನ್ನ ಒತ್ತಾಯ ಇಷ್ಟೇ, ಕೋಲಾರ ಭಾಗಕ್ಕೆ ಸಂಬಂಧಪಟ್ಟಂಗೆ ನಾನು ಹೇಳೋದಾದರೆ ಸಿಸೇರಿಯನ್ ಹೆರಿಗೆಗೆ ಯಾಕೆ ಹೆಚ್ಚು ಹೆಚ್ಚೆಚ್ಚಾಗ್ತಿದೆ ಅನ್ನೋದನ್ನು ಸರ್ಕಾರ ಒಂದು ಅದ್ರ ಬಗ್ಗೆ ಒಂದು ಚ ವಿಚಾರ ಮಾಡಿ.
ಗೋವಿಂದರಾಜು.
ಸಭಾಪತಿಗಳೇ, ನನ್ನ ಚುಕ್ಕೆ ಗುರುತಿನ ಪ್ರಶ್ನೆ ಅರವತ್ತು, ಸನ್ಮಾನ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರು.
ಜಾರ್ಜ್ ಅವ್ರನ್ನ ಅನ್ಕೊಂಡಿದ್ದೆ. ಮಾನ್ಯ ಸಭಾಪತಿಗಳಿಗೆ ಉತ್ತರವನ್ನು ಒದಗಿಸಲಾಗಿದೆ. ಗೊತ್ತಾಗ್ಲಿಲ್ಲ.
ಸಭಾಪತಿಗಳೇ, ನನ್ನ ನೇರವಾಗಿ ಪ್ರಶ್ನೆ ಆರೋಗ್ಯ ಸಚಿವರಿಗೆ ಇಷ್ಟೇ. ಇತ್ತೀಚೆಗೆ ಪ್ರಜಾವಾಣಿ ಪತ್ರಿಕೆಯಲ್ಲಿ, ಡೆಕ್ಕನ್ ಹೆರಾಲ್ಡ್ ಪತ್ರಿಕೆಯಲ್ಲಿ ಈ ಸಿ ಸೆಕ್ಷನ್ ಹೆರಿಗೆಗಳು ಪ್ರತಿ ವರ್ಷ ಅತಿ ಹೆಚ್ಚಾಗ್ತಾ ಇದೆ. ಈ ಖಾಸಗಿ ಆಸ್ಪತ್ರೆಗಳಂತೂ ಅಂತೂ ಶೇಕಡ ಎಪ್ಪತ್ತಕ್ಕೂ ಹೆಚ್ಚು ಸಿ ಸೆಕ್ಷನ್ ಅಂದರೆ ಸಿಸೇರಿಯನ್ ಹೆರಿಗೆಗಳು ಜಾಸ್ತಿ ಆಗ್ತಾ ಇದೆ. ಅದಕ್ಕೆ ಮುಖ್ಯ ಕಾರಣ ಖಾಸಗಿ ಆಸ್ಪತ್ರೆಗಳಲ್ಲಿ ನಾಲ್ಕಾರು ಕಡೆ ಆ ವೈದ್ಯರು ಕೆಲಸ ಮಾಡೋದ್ರಿಂದ ಈ ಏನು ಇವತ್ತಿನ ದಿವಸ ಪೇಷಂಟ್ಸ್ ಬರ್ತಾರೆ ಹೆರಿಗೆಗೆ, ಅವ್ರಿಗೆ ತಪ್ಪು ಮಾಹಿತಿಯನ್ನು ಕೊಟ್ಟು ದಾರಿ ತಪ್ಪಿಸಿ ಅವ್ರನ್ನ ಅನವಶ್ಯಕವಾಗಿ ಸಿಸೇರಿಯನ್ ಮಾಡುವಂಥ ಕೆಲಸನ ಇವತ್ತಿನ ದಿವಸ ಮಾಡ್ತಿದ್ದಾರೆ ಅಂತೇಳಿ ಇತ್ತೀಚೆಗೆ ಪತ್ರಿಕೆಗಳಲ್ಲಿ ಹೆಚ್ಚಿಗೆ ಅದು ವರದಿಯಾಗಿದೆ. ಬಹಳ ಮುಖ್ಯವಾಗಿ ಕೋಲಾರದಲ್ಲಿ ಕೋಲಾರದಲ್ಲಿ ಈಗ ಸರ್ಕಾರಿ ಆಸ್ಪತ್ರೆಯಲ್ಲಿ ಶೇಕಡ ಮೂವತ್ತೆಂಟು ಪರ್ಸೆಂಟಷ್ಟು ಸಿಸೇರಿಯನ್ ಹೆರಿಗೆಗಳಾಗ್ತಿದ್ರೆ, ಖಾಸಗಿ ಆಸ್ಪತ್ರೆಗಳಲ್ಲಿ ಶೇಕಡ ಎಪ್ಪತ್ತೆರಡು ಪರ್ಸೆಂಟ್ಗಿಂತಲೂ ಹೆಚ್ಚಿಗೆ ಒಂದು ಸಿಸೇರಿಯನ್ ಹೆರಿಗೆಗಳು ಮಾಡ್ತಿದ್ದಾರೆ ಅಂತೇಳಿ ಭಾಳ ವಿವರವಾಗಿ ಪತ್ರಿಕೆಯಲ್ಲಿ ಬರೆದಿದ್ದಾರೆ. ನನ್ನ ಒತ್ತಾಯ ಇಷ್ಟೇ, ಕೋಲಾರ ಭಾಗಕ್ಕೆ ಸಂಬಂಧಪಟ್ಟಂಗೆ ನಾನು ಹೇಳೋದಾದರೆ ಸಿಸೇರಿಯನ್ ಹೆರಿಗೆಗೆ ಯಾಕೆ ಹೆಚ್ಚು ಹೆಚ್ಚೆಚ್ಚಾಗ್ತಿದೆ ಅನ್ನೋದನ್ನು ಸರ್ಕಾರ ಒಂದು ಅದ್ರ ಬಗ್ಗೆ ಒಂದು ಚ ವಿಚಾರ ಮಾಡಿ.
ಕೋಲಾರ ಜನತೆಗೆ ದಸರಾಗ ಒಂದು ಆಫರ್ ಸರ್. ಕೇವಲ ಐನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಥಿಯೇಟರ್ ವಿತ್ ಡೆಕೋರೇಷನ್, ಒಂದು ಟೆಡಿ, ಒಂದು ಫ್ಲವರ್ ಬೊಕ್ಕೆ ಇಷ್ಟು ಇರುತ್ತೆ ಸರ್. ನಮ್ಮಲ್ಲಿ birthday, wedding anniversary, mom to be, bride to be, groom to be ಎಲ್ಲಾ ತರ ಹ್ಯಾಪಿ ಮೂಮೆಂಟ್ಸ್ ನ ಸೆಲೆಬ್ರೇಟ್ ಮಾಡ್ಕೋಬಹುದು. Location Kolar M G Road, near Axis Bank opposite.
Caesarean ಮಾಡಿಕೊಳ್ಳಿಕ್ಕೆ ಬಹಳ ಮುಖ್ಯವಾಗಿ ನಾನು ಡಾಕ್ಟರ್ ಹತ್ರ ವಿಚಾರಿಸಿದೆ. ಈ ಪ್ರಶ್ನೆನ ಮಾಡಿದ ಮೇಲೆ ಅಪೌಷ್ಟಿಕತೆಯೇ ಹೆಚ್ಚು ನಮ್ಮ ಭಾಗದಲ್ಲಿ ಅಂತ ಹೇಳ್ತಾರೆ. ಅದನ್ನು ಕಲ್ಯಾಣ ಕರ್ನಾಟಕದಲ್ಲಿ ಇನ್ನೂ ಸಹ ಜಾಸ್ತಿ. ಹಾಗಾಗಿ ನನ್ನ ಒತ್ತಾಯ ಇಷ್ಟೇ, ನಾನು ಹೆಚ್ಚಿಗೆ ಇದ್ರ ಬಗ್ಗೆ ಚರ್ಚೆ ಮಾಡೋಕೆ ಹೋಗೋದಿಲ್ಲ. ನಮ್ಮ ಆರೋಗ್ಯ ಮಂತ್ರಿಗಳು ಈ ನಿಟ್ಟಿನಲ್ಲಿ ಭಾಳ ಶ್ರದ್ಧೆ ವಹಿಸಿ ನಮ್ಮ ಕೋಲಾರದ ಮಟ್ಟಿಗೆ ಸಾಕಷ್ಟು ಅನುಕೂಲಗಳು ಸಹ ಮಾಡಿದ್ದಾರೆ. ಈಗ ಅಲ್ಲಿ ಹೊಸ ನಿಮ್ಮ ಹಿಂದಿನ ಕಾಂಗ್ರೆಸ್ ಸರ್ಕಾರದಲ್ಲೇ ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆ ಹೆಚ್ಚಿಗೆ ಮಾಡಿದ್ರು. ಈಗ ಮತ್ತೆ ಈ ವೇಮಗಲ್ ನರಸಾಪುರ ಭಾಗದಲ್ಲಿ ಸುಮಾರು ಇಪ್ಪತ್ತೈದು ಸಾವಿರ ಐವತ್ತು ಸಾವಿರಕ್ಕೂ ಹೆಚ್ಚು ಕಾರ್ಮಿಕರು ಇವತ್ತು ಹೆಚ್ಚಿಗೆ ಅಲ್ಲಿಗೆ ಕೆಲಸಕ್ಕೆ ಬರ್ತಿದ್ದಾರೆ. ಕಾರ್ಮಿಕರೇ ಹೆಚ್ಚಾಗಿರುವಂಥ ಕೋಲಾರ ಭಾಗದಲ್ಲಿ ಈ ಮಕ್ಕಳ ಮತ್ತು ಹೆರಿಗೆ ಆಸ್ಪತ್ರೆನ ಇದು
ವ್ಯಕ್ತಿಗಳು ಶಾಮೀಲಾಗಿದ್ದಾರೆ. As per your report, government
ಮಾನ್ಯ
ಜಾಗ ಇನ್ನೂ ಸ್ವಲ್ಪ ಜಾಸ್ತಿ ಮಾಡಬೇಕಾದ್ರೆ
has involved.
ಹೇಳಿದಾರ ಅವರು.
ಇವತ್ತು ಬೆಳಗ್ಗೆ ಅಡ್ಮಿಟ್ ಆದರೆ ಸಂಜೆಗೆ ಡಿಸ್ಚಾರ್ಜ್ ಮಾಡಿ ಕಳ್ ಕಳಿಸ್ಬಿಡ್ತಿದ್ದಾರೆ. ನಾನೆಲ್ಲ ಮಾಹಿತಿ ತಗೊಂಡಿದ್ದೀನಿ. ಅದಕ್ಕೆ ಹೆಚ್ಚಿನ ಸ್ಥಳಾವಕಾಶ ನೀವು ಕೋಲಾರದಲ್ಲಿ ಮಾಡಿಕೊಡ್ಬೇಕು. ಅದಕ್ಕೆ ಬೇಕಾದಂಥ ಸಿಬ್ಬಂದಿ ಸಿಬ್ಬಂದಿ ಭಾಳ ಕಡಿಮೆ ಇದ್ದಾರೆ.
ಅವ್ರು ಅಲ್ಲಲ್ಲ, ಅವ್ರು ಹೇಳಿದಾರೆ.
ಆ ಸಿಬ್ಬಂದಿ ನೀವು ಒದಗಿಸ್ಕೊಡ್ಬೇಕು. ಈಗಾಗಲೇ ಕೇಂದ್ರ ಸರ್ಕಾರದ ಎನ್ ಎಚ್ ಎಂ ಯೋಜನೆಯಲ್ಲಿ ಐವತ್ತು ಬೆಡ್ ಸಿ ಸಿ ಬಿ ಆಸ್ಪತ್ರೆ ಕೂಡ ಈಗ ಪ್ರಾರಂಭ ಮಾಡಲಿಕ್ಕೆ ತಯಾರಾಗಿದೆ.
ಪ್ರಿಯಾಂಕಾ ಖರ್ಗೆ ಅವರೇ, ಖರ್ಗೆ ಅವರೇ ಹೇಳಿದಾರೆ ಉತ್ತರ, ಉತ್ತರ ಹೇಳಿದಾರೆ ಬಿಡಿ.
ಅದಕ್ಕೆ ನೀವು ಅಗತ್ಯ ಸಿಬ್ಬಂದಿ, ಡಾಕ್ಟರ್ಸ್ ಮತ್ತು ಸಿಬ್ಬಂದಿನ ಕೂಡಲೇ ಒದಗಿಸಿ ಅದು ಪ್ರಾರಂಭಕ್ಕೆ ಮಾಡಲಿಕ್ಕೆ ನೀವು ಅವಕಾಶ ಮಾಡಿಕೊಡ್ಬೇಕು.
ಕೂಡಿ ಕೂಡಿ, ಆಯ್ತು ಇಲ್ಲ ಆಯ್ತು ಆಯ್ತು, ಕೂಡಿ ಕೂಡಿ
ಭಾಳ ಮುಖ್ಯವಾಗಿ ಪ್ರತಿ ವರ್ಷ
ಅಲ್ಲ
ಕೂಡಿ.
ನೀವು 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 ಕೊಟ್ಟಿರೋ ದಾಖಲೆಯಲ್ಲೇ ನೋಡಿದ್ರೆ ಪ್ರತಿ ವರ್ಷ ಸಿಸೇರಿಯನ್ ಪ್ರಮಾಣ ಹೆಚ್ಚುತ್ತಾ ಇದೆ.
ಏ ಭೋಜೇಗೌಡ, ಏ ಭೋಜೇಗೌಡ್ರ,
ಅದಕ್ಕೆ ಕಾನೂನು ಕಂಡುಹಿಡಿದು ಇದಕ್ಕೆ ಖಾಸಗಿ ಆಸ್ಪತ್ರೆಗಳಲ್ಲಿ ಸೂಕ್ತ ಕಡಿವಾಣ
ಏ ಹೇಳಿದ ಆಯ್ತಲ್ಲ, ಹೇಳಿನವ್ರಿಗೆ
ಮೂವತ್ತೈದು ಜಿಲ್ಲೆ ವ್ಯಾಪ್ತಿದೆ,
ಹಾಕಬೇಕು ಅನ್ನೋದು ನನ್ನ ಒತ್ತಾಯ ಸಭಾಪತಿ.
ಹೇಳಿನವ್ರಿಗೆ ಹೇಳಿನ ಸಚಿವರು, ಆಯ್ತು ರೀ, ನೋಡಿ ರವಿ
ಮೂವತ್ತೈದು ಜಿಲ್ಲೆ ವ್ಯಾಪ್ತಿದೆ ಇದು ಜಾಲ, ಅಧಿಕಾರಿಗಳು ಶಾಮೀಲಾಗಿದ್ದಾರೆ.
ಮಾನ್ಯ
ಕೇಳಿ
Are you satisfied?
ಸಭಾಪತಿಗಳೇ,
ನನಗೆ, ರವಿ ರವಿ
ಈಗ ನಿಮ್ಗೆ
ಗೌರವಾನ್ವಿತ
ರವಿ ಕೇಳ್ರಿ,
ನಿಮ್ಗೆ
ಗೋವಿಂದರಾಜು ಅವರು ಬಹಳ ಒಂದು ಮುಖ್ಯವಾದಂಥ ವಿಷಯದ ಬಗ್ಗೆನೇ ಇಲ್ಲಿ
ನೀವು ಒಬ್ಬರೇ ಇಲ್ಲ ಇಲ್ಲಿ ನೋಡಿ, ಉತ್ತರವನ್ನು ಹೇಳಿದ್ದಾರೆ.
ಸಭಾಪತಿಗಳೇ, ಅವ್ರು ಕೊಟ್ಟ ಉತ್ತರ ಅವ್ರಿಗೆ ಸಮಾಧಾನ ಇದೆಯಾ?
ಪ್ರಶ್ನೆ ಹಾಕಿದ್ದಾರೆ.
ನಾಳೆಯಿಂದ ಅಕ್ರಮ ನಡೆಯಲ್ವಾ?
ತಮಗೆಲ್ಲ ಗೊತ್ತಿರುವ ಹಾಗೆ ಏನು
ನಾಳೆ ಯಾವುದೇ ಪ್ರಕರಣ ಬರ್ ಬರಲ್ವಾ?
ಅಲ್ಲಲ್ಲ, ನೀವು ನೀವು ಅವ್ರ ಉತ್ತರ ಹೇಳಿದ್ದಾರೆ, ನಿಮ್ ಸಮಾಧಾನಕ್ಕೆ ಬೇರೆ ರೂಪದಲ್ಲಿ ಕೊಡಿ.
ಈ ಸಿ ಸೆಕ್ಷನ್ಗಳನ್ನು ಮಾಡಿಸ್ಕೊಳ್ತಕ್ಕಂಥದ್ದು ಪ್ರಮಾಣ ಹೆಚ್ಚಾಗ್ತಾ ಇರುವಂಥ ಒಂದು ವಿಷಯ, ಅದು ಸಾಕಷ್ಟು ವರ್ಷಗಳಿಂದ ಚರ್ಚೆ ಚರ್ಚೆಯಲ್ಲಿ ಇರುವಂಥದ್ದು.
ಮಾನ್ಯ ಸಭಾಪತಿಗಳೇ, ಮಾನ್ಯ ಸಚಿವರು ಕೊಟ್ಟಿರ್ತಕ್ಕಂಥ ಉತ್ತರದಲ್ಲಿ ಇಡೀ ರಾಜ್ಯವ್ಯಾಪಿ ಈ ರೀತಿಯ ದಂಧೆ ನಡೆದಿರ್ತಕ್ಕಂಥದ್ದು
ಇದಕ್ಕೆ ಒಂದು ಕಾರಣ ಏನಂತ ಹೇಳಿದ್ರೆ,
ಶಿಕ್ಷೆ ಯಾರಿಗಾಗಿದೆ?
ಅನೇಕ ಕಡೆ ಕೇವಲ ಹಣಕ್ಕೋಸ್ಕರ ಹೆಚ್ಚು ಮಾಡ್ತಾ ಇರೋದನ್ನು ಹೇಳೋಕ್ಕಾಗೋದಿಲ್ಲ.
ಶಿಕ್ಷೆ ಇಲ್ಲ. ಅದೇ ಬೇರೆ ಬೇರೆ ಕಡೆಯಲ್ಲಿ ಆಗಿರ್ತಕ್ಕಂಥದ್ದು ಹಲವು ತನಿಖೆ ಕಾರಣಗಳಿರ್ಬೋದು.
ಕೆಲವು ಕಡೆ ಹೆರಿಗೆ ಆಗುವಂಥ ಸಂದರ್ಭದಲ್ಲಿ ಆ ಕುಟುಂಬದ ಸದಸ್ಯರುಗಳೇ ಸಿ ಸೆಕ್ಷನ್ಗೆ ಹೆಚ್ಚು ಅದಕ್ಕೆ ಹೋಗ್ತಕ್ಕಂಥದ್ದು ಆಗ್ತಾ ಇದೆ.
ಯಾದಗಿರಿಯಲ್ಲಿ ಎರಡು ವರ್ಷದ ಹಿಂದೆ ಆಗಿರೋದು ಇವತ್ತಿನವರೆಗೂ ಯಾವುದೇ ಸಿ I ಡಿಗೆ ಕೊಟ್ಟಿದ್ದೀವಿ ಅಂತ ಹೇಳಿ
ಯಾಕಂತ ಹೇಳಿದ್ರೆ ಸಹಜ ಹೆರಿಗೆಗಳು ಮಾಡ್ಕೊಳ್ತಕ್ಕಂಥದ್ದಕ್ಕೆ ಅವ್ರಿಗೆ ಎಲ್ಲೊಂದು ಕಡೆ
ಪ್ರಶ್ನೋತ್ತರ,
ಹೇಳಿದ್ರು ಕೂಡ
ಆ ಒಂದು ಧೈರ್ಯ ಅಥವಾ ಅದನ್ನ
ಪ್ರಶ್ನೋತ್ತರ
ಅದೇ ಇರಲಿ, ಏನು ಆಗಿಲ್ಲ.
ಆ ನೋವನ್ನು ತಡ್ಕೊಳ್ತಕ್ಕಂಥ ಶಕ್ತಿ, ಭಯ ಎಲ್ಲ ಕೂಡ ಒಂದ್ ಒಂದ್ ಕಡೆ ಕಾರಣ ಆಗ್ತಾ ಇದೆ.
ಅದಕ್ಕೆ ಇದಕ್ಕೆ ಸರಿಯಾದ ಉತ್ತರ ಎಸ್ I T ಕೊಡಬೇಕು. ಅದಕ್ಕೆ ದಯಮಾಡಿ ಎಸ್ I T ಕೊಡಬೇಕು ಅಂತೇಳಿ ಸಚಿವರಲ್ಲಿ ನಾನು ಮನವಿ ಮಾಡ್ತೇನೆ.
ಮತ್ತು ಅವ್ರಿಗೆ ಮೊದಲೇ ಮಾನಸಿಕವಾಗಿ ತಯಾರಾಗಬೇಕು. ಒಂದು ಸಹಜ ಹೆರಿಗೆಗಳು ಮಾಡ್ಕೊಳ್ತಕ್ಕಂಥದ್ದಕ್ಕೆ ಇವತ್ತು ನಾವು ನಮ್ಮ ಒಂದು ಸಮಾಜದಲ್ಲಿ
ಸರಿ ಸರಿ, ಕೊಡ್ರಿ ಕೊಡ್ರಿ,
ಕೊಡದೆ ಹೋದ್ರೆ ಇನ್ಯಾವ ಸಮಸ್ಯೆನ ಎಸ್ I T
ಆ ಒಂದು
ಕೊಡಿ.
ಕೊಡ್ತಾರೆ ಸಭಾಪತಿಗಳೇ?
ಯಾರು ಹೆರಿಗೆಗೆ ತಯಾರಾಗಿರ್ತಾರೆ ಅವ್
ಒಬ್ಬರಿಗೂ ಶಿಕ್ಷೆ ಆಗಿಲ್ಲ.
ದಯಮಾಡಿ ಕೊಲೆ ಆಗಿದೆ, ಕೊಲೆ ಸಭಾಪತಿಗಳೇ, ಕೊಲೆ ಆಗಿದೆ.
ಅವ್ರಿಗೆ ಮಾನಸಿಕವಾಗಿ ತಯಾರು ಮಾಡ್ತಕ್ಕಂಥದ್ದು ಬಹಳ ಮುಖ್ಯ ಇದೆ. ದೈಹಿಕವಾಗಿ ತಯಾರು ಮಾಡಬೇಕು ಮತ್ತು ಇದನ್ನ
ಹಾಗಾಗಿ
ಸುಶೀಲಮಾಸಿ,
ಎದುರಿಸ್ತಕ್ಕಂಥ ಶಕ್ತಿ
ನನಗೆ
ಸುಶೀಲಮಾಸಿ, ಕೊಡ್ರಿ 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 ನೀವು.
ಅವರಲ್ಲಿ ತುಂಬಿಸುವಂಥದ್ದು ಕೂಡ ಆಗ್ಬೇಕಾಗ್ತದೆ.
ರೀ ಕುಮಾರೇ,
ಸೊ ಅದಕ್ಕೆ ನೀವು ಹೇಳಿದ ಒಂದು ಅಪೌಷ್ಟಿಕತೆ ಒಂದು ಕಾರಣ ಇರ್ಬೋದು, ಅದೇ ಅದು ಒಂದೇ ಕಾರಣ ಅಲ್ಲ.
ಸಭಾಪತಿಗಳು ಎಸ್ I T ಕೊಡಕ್ಕೆ ತಮ್ಮ ಮೂಲಕ ಒಂದ್ ಸ್ವಲ್ಪ ಪೀಠದಿಂದ ಒಂದ್ ಸ್ವಲ್ಪ ಸಹಾಯಕ್ಕೆ
ಹೆಚ್ಚು
ಕೊಡ್ರಿ ನೀವು.
ಬರ್ಬೇಕು ಸಭಾಪತಿಗಳೇ.
ಈ ಸಿ ಸೆಕ್ಷನ್
ಪ್ರಶ್ನೆ ಕೇಳಿದವ್ರು ಯಾರು?
ಅದು
ನೀವು ಕೇಳಿದವ್ರು.
ಹೆರಿಗೆಗಳಾಗ್ತಾ ಇರುವಂಥದ್ದು
ಬಹಳ ಗಂಭೀರ ಸಮಸ್ಯೆ ಇದೆ ಇದು.
ಆಯ್ತು, ಹೇಳಿ, ಅವ್ರು ಹೇಳಿ ಹಿಂಗೆ ಕೂತ್ಕೊಳ್ರಿ.
ಎಲ್ಲಿ ಅಭಿವೃದ್ಧಿ ಹೊಂದಿರತಕ್ಕಂಥ ಪ್ರದೇಶಗಳಲ್ಲಿ ಹೆಚ್ಚು.
ಇಷ್ಟೆಲ್ಲ ಮಾಹಿತಿ ನಿಮಗೆ
ಈಗ ನೀವು ಕಲ್ಯಾಣ ಕರ್ನಾಟಕ ಅಂತ ಹೇಳಿದ್ರಲ್ಲ, ಅಲ್ಲಿ ಸಿ ಸೆಕ್ಷನ್ ಕಮ್ಮಿ ಇರ್ತದೆ. ಎಲ್ಲಿ ಅಭಿವೃದ್ಧಿ ಹೊಂದಿರತಕ್ಕಂಥ ಜಿಲ್ಲೆಗಳಿರ್ಬೋದು ಅಥವಾ ರಾಜ್ಯಗಳೇ ಇರ್ಬೋದು, ಎಜುಕೇಶನ್ ಹೆಚ್ಚಿದೆ, ಪೌಷ್ಟಿಕಾಂಶ ಹೆಚ್ಚಿದೆ, ಅಲ್ಲೂ ಕೂಡ ಸಿ ಸೆಕ್ಷನ್ಗಳು ಹೆಚ್ಚಾಗ್ತದೆ. ಯಾಕಂದ್ರೆ ಅದು ಒಂದು ರೀತಿ
ಸರಿ, ಪದೇ ಪದೇ ರಿಪಿಟೇಷನ್ ಆಗ್ತಾ ಇದೆ ಅಂದ್ರೆ they are don't care.
ಅವ್ರಿಗಿರುವಂತ ಆತಂಕ ಇರ್ಬೋದು, ನಮಗೆ ಸಮಸ್ಯೆ, ನಮಗೆ ಇದನ್ನ
ಅವ್ರು ಯಾವುದೇ ಭಯ ಇಲ್ದಂಗೆ ಇದ್ದಾರೆ.
ಕೂಡ್ರಿ, ಅವ್ರ ಉತ್ತರ ಹೇಳೋದನ್ನ ಕೇಳಿ, ಸಮಾಧಾನ ಕೇಳಿ ಉತ್ತರ ಹೇಳೋದು.
ಎದುರ್ಸಕ್ ಆಗೋದಿಲ್ಲ. ಕೆಲವು ಕಡೆ ಈ ಈ ಖಾಸಗಿ ಆಸ್ಪತ್ರೆಗಳಲ್ಲಿ ಯಾಕಂದ್ರೆ ಅವ್ರಿಗೆ ಹೆಚ್ಚು ಅದು ಲಾಭದಾಯಕ. ಸಿ ಸೆಕ್ಷನ್ ಮಾಡಿಸಿದ್ರೆ ಹಣನೂ ಕೂಡ ಹೆಚ್ಚು ಮತ್ತು ಕೆಲಸ ಕೂಡ ಕಮ್ಮಿ, ಮತ್ತೆ ಕೆಲಸ ಕೂಡ ಕಮ್ಮಿ.
ನೀವೇನ್ ಮಾಡ್ತೀರಿ ಹೇಳ್ಬಿಡ್ರಿ, ಓದ್ಬೇಡ್ರಿ. ನೀವೇನ್ ಮಾಡ್ತೀರಿ ಹೇಳ್ಬಿಡಿ, ಅವ್ರು ಕೇಳಿದ ಪ್ರಶ್ನೆಗೆ. ರೀ ಇವ್ರೇ, ಅವ್ರು ಹೇಳ್ತಾರೆ ಬಿಡಿ,
ಯಾಕಂದ್ರೆ ಸಹಜ ಹೆರಿಗೆ ಮಾಡ್ಬೇಕಾದ್ರೆ ಬಹಳಷ್ಟು ತಯಾರಿಕೆ, ಅವರಲ್ಲಿ ಅದಕ್ಕೆ ಎಫರ್ಟ್ ಬೇಕಾಗ್ತದೆ, ಸಮಯ ಬೇಕಾಗ್ತದೆ, ಅದರಲ್ಲಿ ಅವ್ರ
ಬಹಳ ಸಮಯ ಬೇಕಾಗುತ್ತೆ.
ಕೊಡ್ರಿ, ನೀವು ಕೊಡ್ರಿ, ಅವ್ರು ಹೇಳ್ತಾರೆ, ಅವ್ರು ಹೇಳ್ತಾರೆ ಕೊಡ್ರಿ,
ಜೊತೆಲಿ ನಿಲ್ಬೇಕಾಗ್ತದೆ, ಅವ್ರಿಗೆ ಪೂರ್ತಿ ಬೆಂಬಲ ಕೊಡಬೇಕಾಗ್ತದೆ, ಅದೆಲ್ಲ ಇದೆ. ಆದ್ರೆ ಈ ಸಿ ಸೆಕ್ಷನ್ ಏನಿಲ್ಲ, ತಾವು ಅವ್ರಿಗೆ ಅನೆಸ್ಥೀಷಿಯಾ ಕೊಡೋದು, ಕಟ್ ಮಾಡೋದು, ಮಗು ತೆಗೆಯೋದು, ಸ್ಟಿಚ್ ಮಾಡೋದು, ಕ್ಲೋಸ್ ಮಾಡೋದು, ಆ ಥರದ್ದು ಇರ್ತಕ್ಕಂಥದ್ದು.
ಅವ್ರು ಹೇಳ್ತಾರೆ ಕೊಡ್ರಿ,
ಸೊ ಅದಕ್ಕೆ ದುಡ್ಡು ಜಾಸ್ತಿ ಇದೆ, ಕೆಲಸನೂ ಕಮ್ಮಿ ಇದೆ. ಅದರಿಂದ ಅದು ಅದು ಒಂದು ಕಾರಣ ಇದೆ. ನಾನು ಈಗಾಗಲೇ ತುಮಕೂರು ಜಿಲ್ಲೆಯಲ್ಲಿ ಒಂದು ಆಡಿಟ್ ಮಾಡಿಸಿದ್ದೀನಿ. ಎಲ್ಲ ಈ ಸಿ ಸೆಕ್ಷನ್ಗಳಾಗ್ತಾ ಇರ್ತಕ್ಕಂಥದ್ದಕ್ಕೆ ಒಂದು ಆಡಿಟ್ ಮಾಡಿಸಿದ್ದೀನಿ. ಯಾವ ಕಾರಣಕ್ಕೋಸ್ಕರ ಆಗ್ತಾ ಇದೆ, ಏನು ಖಾಸಗಿಯಲ್ಲಿ ಯಾವ ಕಾರಣಕ್ಕೋಸ್ಕರ ಮಾಡ್ತಾ ಇದ್ದಾರೆ.
ಕೊಡ್ರಿ.
ಕೆಲವು ಆಸ್ಪತ್ರೆಗಳಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಎಂಬತ್ತು ಪರ್ಸೆಂಟ್ವರೆಗೂ ಈ ಸಿ ಸೆಕ್ಷನ್ ಹೆರಿಗೆಗಳು ಮಾಡ್ತಾರೆ.
ಏ ಪೂಜಾರ್, ಪೂಜಾರ್,
ಯಾಕೆ ಮಾಡ್ತಾ ಇದ್ದಾರೆ ಅಷ್ಟು? ಸೊ ಅಲ್ಲಿ ಏನಾದರೂ ನಾವು ಕ್ರಮ ತಗೊಳ್ಬೋದಾ? ಇದ್ರ ಬಗ್ಗೆನೂ ಕೂಡ ನಾವೊಂದು ಆಡಿಟ್ ರಿಪೋರ್ಟ್ ಅನ್ನ ನಮ್ಮ ನಮ್ಮ ಕೈಗೆ ಈಗ ಬಂದಿದೆ.
ಏ ಪೂಜಾರ್, ಸಭಾನಾಯಕರೇ ನೋಡಿ, ಹೇಳಿ ಸಭಾನಾಯಕರೇ, ಏ ಪೂಜಾರ,
ಸೊ ಮುಂದೆ ಏನ್ ಕ್ರಮ ತಗೊಳ್ಬೇಕು, ಯಾಕಂದ್ರೆ ಇದೆಲ್ಲ ಸೂಕ್ಷ್ಮವಾದ ವಿಷಯಗಳು. ನಾವು ಯಾರನ್ನು ಕೂಡ ಸಿ ಸೆಕ್ಷನ್ ಸಿ ಸೆಕ್ಷನ್ ಮಾಡ್ಕೋಬೇಡಿ ಅಂತ ಹೇಳಕ್ ಬರೋದಿಲ್ಲ, ಯಾಕಂದ್ರೆ ಅವರ ವೈಯಕ್ತಿಕ ತೀರ್ಮಾನ.
ಏ ಪೂಜಾರ್, ಏ ಕೊಡ್ರಿ, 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 ರೇ ಕಾರ್ತಿ ಕೊಡ್ರಿ.
ಮತ್ತು ನಮ್ಮ ವಲಯದಲ್ಲಿ, ಸರ್ಕಾರಿ ವಲಯದಲ್ಲಿ ನಾವು ನಮ್ಮ ಒಂದು ವ್ಯವಸ್ಥೆಯಲ್ಲಿ ನಮ್ಮ ವೈದ್ಯರಿಗೆ ಮತ್ತು ನಮ್ಮ ಸಿಬ್ಬಂದಿಯವರಿಗೆ ಯಾರು ಈ ಬಾಣಂತಿಯರು ಇರ್ತಾರೆ ಮತ್ತು ಈ ಗರ್ಭಧಾರಣೆಗೆ ತಯಾರಾಗಿರ್ತಾರೆ, ಅವರಿಗೆ ನಾವು ಸ್ವಲ್ಪ ಎಜುಕೇಟ್ ಮಾಡಬೇಕು.
ನೋಡಿ, ಕ್ವಶನ್ ಆನ್ಸರ್ ಇದು ಇದು ಇದಲ್ಲ. ಕ್ವಶನ್ ಕೇಳಿದ್ರೆ ಕೊಟ್ಟು ಎಲ್ಲ ನಿಂತ್ರ ಇದೇನು ನಡೆಸಂತೀರ ಬೇಡ ಅಂತೀರ? ಇಲ್ಲ ಇಲ್ಲ, ಕೊಡ್ರಿ ಕೊಡ್ರಿ, ನೀವು ಮಾತಾಡ್ಬೇಡ್ರಿ, ಕೊಡ್ರಿ ಕೊಡ್ರಿ. ಅವ್ರು ಹಿಂಗ ಹಿಂಗ ಉತ್ತರ ಹೇಳಕ್ ನಿಮಗೆ ಹೇಳಕ್ ಆಗುದಿಲ್ಲ. ಅವ್ರು ಹೇಳಿದಾರ, ನೀವು ಸಮಾಧಾನ ಆಗುತ್ತೆ, ಬೇರೆ ಉತ್ತರ ಕೊಡ್ರಿ, ನಾ ತಗೊಳ್ತೀನಿ.
ಎಜುಕೇಟ್ ಮಾಡ್ತಕ್ಕಂಥ ಪ್ರಕ್ರಿಯೆ ಕೂಡ ನಾವೀಗ ಒಂದು ಅದರ ಬಗ್ಗೆನೂ ಕ್ರಮ ತಗೊಳ್ತಾ ಇದೀವಿ ಮಾನ್ಯ ಸಭಾಪತಿಗಳೇ.
ಮನಮೋಹನ್ ಸಿಂಗ್
ಇಷ್ಟು ಹೇಳ್ಬೋದು. ಮತ್ತು ತಾವು ಕೋಲಾರ ಜಿಲ್ಲೆ ಬಗ್ಗೆ ಹೇಳಿದ್ದೀರಾ, ಅದು ಖಂಡಿತ ಸಿ ಸಿ ಬಿ ಅದೇನೀಗ ನಿರ್ಮಾಣ ಆದ್ಮೇಲೆ ಅದಕ್ಕೆ ಸಿಬ್ಬಂದಿ ಒದಗಿಸ್ಕೊಡ್ತೀವಿ.
ಕೊಟ್ಟಾರಲ್ಲಿ ನೋಡಿ,
ಎಂ ಸಿ ಎಚ್ ಆಸ್ಪತ್ರೆ ಬೇಡಿಕೆ ಹೆಚ್ಚಿದೆ ಅಂತ ಹೇಳ್ತಾ ಇದ್ದೀರಾ. ಎಂ ಸಿ ಎಚ್ ಆಸ್ಪತ್ರೆ.
ಕೇಳಿ.